ಚೌಡಾಪುರ ಹಾಗೂ ಚಿಣಮಗೇರ ಗ್ರಾಮ ಸೇರಿದಂತೆ KPR ಸಕ್ಕರೆ ಕಾರ್ಖಾನೆ ಸುತ್ತಮುತ್ತಲಿರುವ ಗ್ರಾಮಗಳ ರೈತರ ಹಾಗೂ ಗ್ರಾಮಸ್ಥರ ಬೇಡಿಕೆಗಳನ್ನು ಈಡೇರಿಸುವಂತೆ ಹೋರಾಟ ಮಾಡಲಾಗಿದೆ. ಕಾರ್ಖಾನೆಯಿಂದ ಹೊರಬರುವ ವಿಷಪೂರಿತ ಹೊಗೆ ಮತ್ತು ಕಾರ್ಖಾನೆಯ ಚಿಮಣಿಯಿಂದ ಹೊರಸುರಿಸುವ ಬೂದಿಯ ತುಣುಕುಗಳಿಂದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಹಲವಾರು ರೀತಿಯ ರೋಗ ರುಜಿನಗಳು ಬರುತ್ತಿದ್ದು, ಸರ್ಕಾರ ಕೂಡಲೇ ಈ ಕಾರ್ಖಾನೆ ಮುಚ್ಚುವಂತೆ ಆದೇಶ ಹೊರಡಿಸಬೇಕೆಂಬ ಬೇಡಿಕೆಯನ್ನಿಟ್ಟುಕೊಂಡು ಹೋರಾಟ ಮಾಡಲಾಗಿದೆ. ಕಾರ್ಖಾನೆ ಮುಚ್ಚದಿದ್ದರೆ ಮುಂದಿನ ದಿನಗಳಲ್ಲಿ ಕಾರ್ಖಾನೆಗೆ ಬೀಗ ಜಡಿದು ಹೋರಾಟ ಮಾಡಲಾಗುವುದೆಂದು ಸಮಾಜ ಸೇವಕ ರಮೇಶ್ ಎಂ ಜಮಾದಾರ್ ಕಿಡಿಕಾರಿದ್ದಾರೆ.
ಚೌಡಾಪುರ, ತಾಂಡ, ಗಣಗಾಪುರ ಈ ಭಾಗದಲ್ಲಿ ಬರ್ತಕ್ಕಂಥ ಅನೇಕ ಗ್ರಾಮಗಳು ಸಾಗನೂರು, ಉಮ್ಮರ್ಗಿ, ಟಕ್ಕಳಿಕಿ, ಕಿರ್ಸಾವಳಗಿ, ಚಿನ್ನಮಳ್ಳಿ, ಹಸಿರುಗುಂಡಿಗಿ, ಬಂದ್ರಾಡ, ತೆಗ್ಗಳ್ಳಿ, ಸಿರಸಗಿ, ಹೂವಿನಹಳ್ಳಿ ಅನೇಕ ಗ್ರಾಮಗಳು ಇವತ್ತು ಅಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳು ಸರಿಯಾಗಿ ನೀವು ಅಧಿಕಾರಿಗಳು ತಿಳ್ಕೊತಿಲ್ಲ. ನಾವು ಯಾವ ರೀತಿ ಹೋರಾಟ ಮಾಡೋಣ್ರಿ? ಅನೇಕ ರೀತಿ ಹೋರಾಟ ಮಾಡ್ಲಕತ್ತೀವಿ, ಅಧಿಕಾರಿಗಳಿಗೆ ತಿಳಿಸಕತ್ತೀವಿ. ಆದ್ರೂ ಕೂಡ ಪಾಪ ಇವತ್ತ ಪಾಪ RI ಸಾಹೇಬರು ಬಂದಿದ್ದಾರೆ. ಇವತ್ತು ನಾವು ಅವ್ರಿಗೆ ಗೌರವ ಕೊಡ್ತೀವಿ ನಮ್ಮ ಹೋರಾಟಕ್ಕೆ. ತಹಸೀಲ್ದಾರರಿಗೆ ಗಮನಕ್ಕೆ ತಂದ್ರು ಕೂಡ ತಹಸೀಲ್ದಾರರು ಬಂದಿಲ್ಲ. ಯಾಕೆ ಬಂದಿಲ್ಲ? PSI ಸಾಹೇಬ್ರು ಹೇಳ್ತಾರ, ನೀವು ಇಲ್ಲಿ ಹೋರಾಟ ಮಾಡಿದವ್ರ ಮೇಲೆ ಕೇಸ್ ಹಾಕ್ತೀನಿ ಅಂತ ಹೇಳ್ತಾರ. ನನಗೆ ನಿನ್ನೆ ಒಂದು ಆಡಿಯೋ ಬಂದ PSI ಸಾಹೇಬರು ಮಾತಾಡಿದ್ರು. ಏನ್ ಅರ್ಥ ಏನು? ನೀವು ಮಾನ್ಯ ಶಾಸಕರೇ, ನೀವು ಆಡಳಿತ ಇದೇ ರೀತಿ ಅಧಿಕಾರಿಗಳನ್ನ ಇಟ್ಕೊಂಡು ನಡೆಸ್ತಾ ಇದ್ದೀರಾ? ಬೇಕಲ್ರಿ, ನಾವು ನಿಮಗೆ ಪ್ರಶ್ನೆನೇ ಮಾಡಬಾರ್ದಾ? ನಮ್ಮ ಜೀವ ಹೋಗ್ಲಕತ್ತಾವ ನಿಮಗೆ ಕೇಳಬಾರ್ದಾ? ಇದು ಯಾವ ಯಾವ ದೇಶದಲ್ಲಿದ್ದೀವಿ, ಯಾವ ರಾಜ್ಯದಲ್ಲಿದ್ದೀವಿ ನಾವು? ಇಲ್ಲಿ ಸಂವಿಧಾನ ಏನ, ಸಂವಿಧಾನದಲ್ಲಿ ಇರ್ತಕ್ಕಂಥ ಹಕ್ಕುಗಳು ನಾವು ನಡೀತಾವ, ನಡೆಯಲ್ಲ? ಇಲ್ಲಿ ಸಂವಿಧಾನದಲ್ಲಿ ಹಕ್ಕು ಇರ್ತಕ್ಕಂಥ ಹಕ್ಕುಗಳು ನಾವು ಜನಸಾಮಾನ್ಯರು ಕೇಳಬೇಕಾ, ಕೇಳಬಾರ್ದು?